ನಮಸ್ಕಾರ, ಶುಭೋದಯ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ನನಗೆ ಭಾಳಷ್ಟು ಜನ ಕೇಳ್ತಾ ಇರ್ತಾರೆ, ರೇಖಾ ಬೆಳಗ್ಗೆ ಬೆಳಗ್ಗೆನೆ ಟೀ ಕಾಫಿ ಬಿಟ್ಬಿಟ್ಟು ನೀವೇನು ರೇಖಾ ಜ್ಯೂಸ್ ಅಂತೆ ಎಳ್ನೀರಂತೆ ಅಂತ ಕುಡ್ಕೊತೀರಾ, ಹೆಂಗೆ ಒಗ್ಗಿಸ್ಕೊತೀರಾ, ಅದೆಲ್ಲ ನಿಮ್ಗೆ ಹೆಂಗೆ ಟೇಸ್ಟ್ ಸಿಗುತ್ತೆ, ಸಕ್ಕರೆನೂ ಹಾಕಲ್ಲ ಅಂತ ಕೇಳ್ತಾರೆ. ನಾನು ಇದನ್ನೆಲ್ಲ ಟೇಸ್ಟಿಗೋಸ್ಕರ ಕುಡಿಯಲ್ಲ, ನನ್ನ ಆರೋಗ್ಯದ ಸಮಸ್ಯೆ ಬಹಳ ಎದುರಿಸಿದ್ದೀನಿ, ಹಂಗಾಗಿ ನನ್ನ ಆರೋಗ್ಯ ಚೆನ್ನಾಗಿಟ್ಕೋಬೇಕು ಅಂತ ಇದನ್ನೆಲ್ಲ ಕುಡಿತೀನಿ. ನೋಡಿ, ಇಲ್ಲಿ ರಾತ್ರಿ ಮಲಗೋದಕ್ಕಿಂತ ಮುಂಚೆ 1 ಚಮಚ ಆಗುವಷ್ಟು ಸಬ್ಜಾ ಸೀಡ್ಸ್ ಮತ್ತು ಒಂದು 3-4 ಪೀಸ್ ಆಗುವಷ್ಟು ಗೋಂದ್ ಕತೀರನ ನೆನೆಸಿಟ್ಟಿರ್ತೀನಿ. ಈ ಥರ ಬೆಳಗ್ಗೆ ಜ್ಯೂಸ್ಗೆ, ಎಳ್ನೀರಿಗೆ, ಬಿಸಿನೀರಿಗೆ ಎಲ್ಲ ನಾನು ಈ ಒಂದು ಬಳಸ್ತೀನಿ ಈ Gond Katira ಮತ್ತು ಸಬ್ಜಾ ಸೀಡ್ಸ್ ಎಲ್ಲ. ಇವತ್ತು ಎಳ್ನೀರು ಜೊತೆ ಸೇರಿಸ್ಕೊಂಡು ಕುಡಿತಾ ಇದ್ದೀನಿ. Gond Katira ಅಂತೂ ನಮ್ಮ ಆರೋಗ್ಯಕ್ಕೆ ಭಾಳನೇ ಒಳ್ಳೆಯದು, ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಇನ್ನು ಹೀಟ್ ಜಾಸ್ತಿಯಾಗಿ ಮೂಗಲ್ಲಿ ರಕ್ತ ಬರ್ತಾಯಿದ್ರೆ ತಟ್ಕೊಟ್ಟಂಗೆ 2 ದಿನ 3 ದಿನ ತಗೊಂಡ್ರೆ ಇದನ್ನು ಚೆನ್ನಾಗಿ ತಟ್ಕೊಟ್ಟಂಗೆ ನಿಂತೋಗುತ್ತೆ. ನಮ್ಮ ಕರುಳಿನ ಆರೋಗ್ಯಕ್ಕಂತೂ Gond Katira ತುಂಬಾ ಒಳ್ಳೆಯದು. ವಾರದಲ್ಲಿ 3ರಿಂದ 4 ಸಲ ಕುಡಿತಾ ಬನ್ನಿ, ಭಾಳ ಚೆನ್ನಾಗಿರುತ್ತೆ, ಜೀರ್ಣ ಚೆನ್ನಾಗಾಗುತ್ತೆ. ಟೇಸ್ಟ್ ಬೇಡ ನನಗೆ, ಆರೋಗ್ಯ ಚೆನ್ನಾಗಿದ್ದರೆ ಸಾಕು. ಹಂಗಾಗಿ ನಾನು ಕುಡಿತಾ ಇದ್ದೀನಿ ಇದನ್ನು, ತುಂಬ ಚೆನ್ನಾಗಿದೆ.